ಮಾಯೆಯಿಂದ ಮಾಡೋದು ರಾಜಕೀಯ. ಅದಕ್ಕಂತಾನೆ ನಿಮ್ಮ ಹೆಚ್ಚಿದ ತಲೆಯನ್ನು ಕತ್ತರಿಸಲು ಸದಾ ಬದ್ಧನಾಗಿ ನಿಂತಿದ್ದಾನೆ ನಿಮ್ಮಂತವರ ಪಾಲಿಗೆ ಸಿಂಹರಾಜನಾಗಿ. ನಾ ಕೇಳಿದ ಪ್ರಶ್ನೆಗೆ ಮರ್ಯಾದೆಯಿಂದ ಉತ್ತರ ಕೊಡ್ತೀಯೋ ಇರದಿದ್ದರೆ?
ನಿನ್ನ ಪ್ರಶ್ನೆಗೆ ಉತ್ತರ ಕೊಡದಿದ್ದರೆ ಏನ್ ಮಾಡ್ತೀಯ?
ಸೊಕ್ಕಿನಿಂದ ಕಿಕ್ಕೆರೆದು ನಾಯಕನ ಹಾರಾಡಿದರೆ ಮೊದಲು ನಿನ್ನ ರೆಕ್ಕೆನೆ ಕತ್ತರಿಸಿ ಹಾಕಿ ಬಿಡ್ತೀನಿ.
ಏ ಬೀರ್ಯ!
ಏ ರವಿವರ್ಮ, ಮುಚ್ಕೊಂಡ್ ಸೈಡ್ ಸರಿ.
ಲೇ ಬೀರ್ಯ, ಹೆಣ್ಣು ಕೊಟ್ಟು ಹೆಣ್ಣಿನ ಬಳಿತ ಪಡೆದಂತ ನಿನ್ನ ಗಂಡಸ್ಥಾನ ಪೌರುಷವನ್ನ ನನ್ನ ಮುಂದೆ ತೋರಿಸಲು ಬರಬೇಡ.
ಏ ಸೌಕರ, ಮೈಲಿ ಏನಿದೆ ಅಂತ ನಾಯಿ ಪುಣ್ಯತರ ಹಾರಾಡಬೇಡ. ಮೊದಲು ನಿನ್ನ ಕಣ್ಣನ್ನೇ ಕೇಳ್ತೀನಿ. ಕೈಲಿ ದುಡ್ಡಿದೆ ಅಂತ ದೊಡ್ಡ ಸಡ್ಕೊಂಡು ಹಾರಾಡಿದರೆ ಇಡೀ ನಿನ್ನ ದುಡ್ಡಿನ ಬೆಟ್ಟಾನೇ ಬುಡಮೇಲು ಮಾಡ್ತೇನೆ. ಮೊದಲು ಏಯ್ ಮೊದಲು ಈ ಬೀರ ಯಾರೆಂದು ಚೆನ್ನಾಗಿ ಈ ಜನರನ್ನು ಕೇಳಿ ತಿಳ್ಕೋ. ತಿಳಿಯದಿದ್ದರೆ ಮನೆ ಮನೆಗೆ ಹೋಗಿ ಕೇಳಿಕೊಂಡು ಮಾತನಾಡುವ. ಇಲ್ಲದಿದ್ದರೆ ಏನಾಗುತ್ತೆ ಗೊತ್ತಲ್ಲ? ಮರು ತಿಳಿಸ ಮೊದಲು ಅಕೃತಿ ಮಾಡಿ ತೋರಿಸಿಬಿಡ್ತೀನಿ. ಎಚ್ಚರ!
ಎತ್ತರ ಲೇ ಬೀರ್ಯ! ತಿನ್ನಾಕ ಕೂಳಕತಿ ಇಲ್ಲದವನು ಏನು ಪ್ರಿಯಕ್ಕಿ ಕೊಟ್ಟ ಅನ್ನ ತಿಂದು ನಿನಗಿಷ್ಟ ಸೊಕ್ಕಿರಬೇಕಾದ್ರ 120 ಕೊಟ್ಟು ಮೊಸರು ಅನ್ನ ತಿನ್ನವ್ ನಾನು. ನನಗೆಷ್ಟಿರ್ಬೇಕ್ಲಿ? ಏಯ್! ಇಲ್ಲಿ ಬಂದು ಕೇಳಾಕ ಆ ಜಾಗೆ ನಿಮ್ಮ ಅಪ್ಪಂದೇನಲೇ?
ಈ ರೀತಿ ನೀವು ಹಾರಾಡಬೇಕಾದ್ರೆ ಆ ಜಾಗ ನಿಮ್ಮಪ್ಪಂದ ಏನು?
ತಾಯಿಗಂಡ್ರ. ಹೆತ್ತು ತಾಯಿಯನ್ನು ಮಾರಲು ಹೊಂಟರು ನೀವು ತಾಯಿಗಂಡ್ರೇ ಸರಿ. ಅಂದು ಬಂಡು ಪರಕೀಯರು ನಮ್ಮ ದೇಶವನ್ನು ಸಿರಿ ಸಂಪತ್ತನ್ನು ದೋಚಿಕೊಂಡು ಓಡುವಾಗ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಖಡ್ಗಕ್ಕೆ ಹೆದರಿ ಸಡ್ಲಾಗಿ ಹೋಯ್ತು ಅವರ ಚರ್ಮ. ಆದರೆ ಏನು ಮಾಡೋದು, ನಿಮ್ಮಂತ ಕುತಂತ್ರಗಳ ಮಾಡಿದ ಕುತಂತ್ರಕ್ಕಾಗಿ ಕಿತ್ತೂರು ಸಂಸ್ಥೆಯಲ್ಲಿ ನಂದಿ ಧ್ವಜ ಹಾರಬೇಕಾದ ಧ್ವಜವನ್ನು ಪರಕಿನ ಧ್ವಜ ಹಾರುವಂತ ಮಾಡಿದ ನಾನಾಯಕ ನೀವು. ಇನ್ನು ಮುಂದಾದರೂ ನೀವಾದರೂ ನೀವೇ ಮುಂದೆ ನಿಂತು ಬಡವರಿಗೆ ಮನೆಯನ್ನು ಕಟ್ಟಿಸಿಕೊಡು. ಇರದಿದ್ದರೆ ನಿಮ್ಮನ್ನು ಜೀವಂತವಾಗಿ ಹುಗಿದಿದ್ದರೆ ನನ್ನ ಹೆಸರು ಸಿಂಹರಾಜ ಶ್ರೀರಾಮಚಂದ್ರನೇ ಅಲ್ಲ.
ನನ್ನ ಸ್ಥಾನಕ್ಕೆ ಬಂದು ನನಗೆ ಮಾತಾಡ್ತೇನೆ ನಾನು. ನಿನ್ನ ಈಗಲೇ ನಿನ್ನ ಹೆಣ ಹಾಕ್ಬಿಡ್ತೇನೆ.
ಕೊನೆ ತಳಗಿಳಿಸು ಮೊದಲ ನಿನ್ನ ಎತ್ತಿದ ಕೈಯನ್ನ, ಇಲ್ಲದಿದ್ದರೆ ಈಗಲೇ ಈಗಲೇ ನಿಮಗೆಲ್ಲ ತುಂಡು ತುಂಡನ್ನ ಕತ್ತರಿಸಿ ನಮ್ಮೂರ ಕ್ರಾಸಿನಲ್ಲಿ ಎತ್ತಿರುವ ಸರ್ಕಲ್ ಯಾವುದನ್ನೋದು ನಿಮ್ಗೆ ಗೊತ್ತಿರಬಹುದು. ವೀರ ಸಾವರ್ಕರ ಸರ್ಕಲ್ ಕಡೆ ನಿಮ್ಮನ್ನು ತುಂಡು ತುಂಡು ಕತ್ತರಿಸಿ ನೇತಾಕಿ ಬಿಡಬೇಕಾಗುವುದು. ಯಾರ?
ಲೇ ಬೀರ್ಯ, ಸುಮ್ಮನೆ ಕುಳಿತಿರುವಾಗ ಆಸೆ ಎಷ್ಟೊಂದು ಹಾರಾಡ್ತಿಲ್ಲ. ಏ
ಮುಚ್ಚಲೆ ಬಾಯಿನ. ಎಂದು ನೀರು ಎದುರಾದರೆ ಬರೇ ಬರೇ 3 ನಿಮಿಷ ಟೈ ಕೊಡ್ತೀನಿ. ನಾವ್ ಯಾರಂತ ಗೊತ್ತಲ್ಲ. ಇವನೇ ಇವನೇ ಬೀರ ದೇವರಂದರೆ 3 ವರ್ಷ ಟೈಮ್ ಕೊಡ್ತೀನಿ, ಚೆನ್ನಾಗಿ ವಿಚಾರ ಮಾಡು. ಮೊದಲು ಮೊದಲು ತಿಳಿದುಕೊಂಡು ಮಾತನಾಡುವ, ಇಲ್ಲದಿದ್ದರೆ ಗೊತ್ತಲ್ಲ ನಾವ್ ಯಾರು ಅಂತ ತಿಳ್ಕೋಬೇಕು ಮೊದಲು.
ದಣಿಯಾರ ಕುಸ್ತಿ ಕಣ ಆಗುದು ಬ್ಯಾಡ್ರಿ, ಬರ್ರಿ ಇಲ್ಲಿ ಹೇಳ್ತೇನೆ.
ಅಷ್ಟು ಮಾಡಿಬಿಡ್ರಿ ಒಟ್ಟ.
ಮುರ್ದಾರ ತಲೆ ಅಂದ್ರೆ ತಲೆ ಅಲ್ಲಲೇ ನಿನ್ನದು. ಇವರಿಗೆ ಯಾವುದಾದ್ರೂ ಹಣದ ಹಿಂದೆ ಕೆಡವಿ ನನ್ನ ಕೈ ಗೊಂಬೆಗಳನ್ನ ಮಾಡಬೇಕಷ್ಟೇ ತಾನೇ. ಶ್ರೀರಾಮಚಂದ್ರ, ಶ್ರೀರಾಮಚಂದ್ರ, ನಾನೊಂದು ಮಾತು ಹೇಳ್ತೀನಿ. ಇಂದಿನಿಂದ ನನಗೂ ನಿನಗೂ ಜಗಳ ಬೇಡ. ನೀನು ಆ ಮಾತಿಗೆ ಒಪ್ಪಿದರೆ ಸಾಕು, ನಾವಿಬ್ರು ಸ್ನೇಹಿತರಾಗಿ ಬಿಡೋಣ. ಅದಕ್ಕೆ ನಿಂದು ಒಪ್ಪಿಗೆನಾ?
ಮೊದಲು ಅದು ಯಾವ ಮಾತನ್ನು ಹೇಳು, ನನಗೆ ಸರಿ ಅನಿಸಿದ್ರೆ ಒಪ್ಪಿಕೊಳ್ತೇನೆ.
ನಾನಂತೂ ಫ್ಯಾಕ್ಟ್ರಿಯ ಒಡೆಯ. ಆ ಬಯಲು ಜಾಗದಲ್ಲಿ ನನ್ನ ಸಾರಾಯಿ ಫ್ಯಾಕ್ಟ್ರಿ ನಿರ್ಮಿಸಲು ಅನುಮತಿ ಮಾಡಿಕೊಟ್ಟರೆ ನಿನ್ನ ನನ್ನ ಜಿಲ್ಲೆಯ ಅಧ್ಯಕ್ಷನಾಗಿ ನೇಮಕ ಮಾಡ್ತೀನಿ. ಹಾಗೆ ನೀ ತಿರುಗಲೊಂದು ಕಾರು ಕೊಡಿಸ್ತೀನಿ. ಅಷ್ಟೇ ಯಾಕೆ, ಇರ್ಲಿಕ್ಕೊಂದು ಬಂಗ್ಲೇನೂ ಕೊಡಿಸ್ತೀನಿ. ಸ್ವಲ್ಪ ಅವಶ್ಯಕತೆ ಇತ್ತಂದ್ರೆ ಹೇಳಿಬಿಡು, ಗೊತ್ತಲ್ಲ, ಅದರ ವ್ಯವಸ್ಥಾನೂ ಮಾಡಿಸ್ತೇನೆ. ನೀ ಬೀರನಿಗೆ 25 ಎಕರೆ ಜಮೀನು ಹಚ್ತೀನಿ. ಆ ಬೀರ ನನ್ನ ಗೇಟ್ ಪಾನ್ ಆಗ್ಲಿ, ನೀನು ನನ್ನ PA ಆಗಿದ್ದು ಬಿಡು.
ಏ ಸಾವುಕಾರ, ಸುದ್ದಿ ಹೋಗಿ ಒಡೆಯನಿಗೆ ಹೇಗಂತೀಯ ನಾಲಾಯಕ್ ನನ್ನ ಮಗನೇ.
ಶಾಂತನಾಗು ಬೀರ, ಶಾಂತನಾಗು. ಅವರು ಮಾತಾಡಿದ ತಕ್ಷಣ ನಾವೇನು ಒಮ್ಮೆಗೆ ಅವರ ಆಳದ ನೋಡು ಸಕಾರ, ನಾನೊಂದು ಮಾತು ಕೇಳ್ತೀನಿ, ನೀವು ಅಂದ್ರೆ
ಹೇಳು ನೋಡೋಣ, ನಂತರ ವಿಚಾರ ಮಾಡಿದ್ರೆ ಆಯ್ತು.
ನೋಡು ಸಕಾರ, ನೀನಂತರೂ ಶುಗರ್ ಫ್ಯಾಕ್ಟರಿಯ ಒಡೆಯ, ನಾನು ಭೂಮಿ ಉಳ್ಳೋ ಒಡೆಯ. ನೀನು 50 ಇಂಡಸ್ಟ್ರಿಯಲ್ ಮಾಲಕನಾದ್ರೆ ನಾನು ಕೂಡ 500 ಎಕರೆ ಜಮೀನ್ದಾರನಿದ್ದೀನಿ. ನೀವು ಅಂದ್ರೆ ನಿನಗೆ ಹಿಂದೆ ಇವತ್ತೇ 25 ಎಕರೆ ಜಮೀನನ್ನು ಹಚ್ತೀನಿ. ನಿನ್ನನ್ನು ತಮ್ಮನನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷನಾಗಿ ಮಾಡ್ತೀನಿ.
ನೀನು ನನ್ನ ಮನೆ ಪಿ ಆಗೋದು ಬೇಡ, ನಿನ್ ತಮ್ಮ ನನ್ನ ಮನೆ ಗೇಟ್ ಮಾನವೂ ಆಗೋದು ಬೇಡ. ನೀವಿಬ್ಬರು ಕೂಡಿ ನನ್ನ ಮನೆಯಾಗಿನ ಬಸವಣ್ಣ ಹೆಂಡಿ ಹೋಗಿ ತಿಪ್ಪಿ ಊದ್ ಬಂದ್ಬಿಡ್ರಿ, ಅಷ್ಟ ಸಾಕು.
ಹತ್ತಾರು ಸಾವಿರ ಆಳುವರಿಗೆ ಸಗಣಿ ಕಸ ಅಂದ್ರೆ ಮಗಳೇ. ರವಿವರ್ಮ, ಇವರನ್ನು ಜೀವಂತವಾಗಿ ಸುಡಲಿಕ್ಕೆ ಸಿದ್ಧಪಡಿಸಿಕೊಳ್ಳುವ ಆಳುಗಳನ್ನು.
ಏ ಸೌಕರ, ನೋಡಲು ಸಿಂಪದಲ್ಲಿದ್ದೇನೆ ಅಂದು ಸಾವಿರಾರು ಹೇಳಕು 10,000 ಆಳುಗಳು ಕರೆದುಕೊಂಡು ಬಂದರು. ಕೋಲುದಕ್ಕೆ ಇದೊಂದು ಗುಂಡು ಸಾಕು. ಆ ಸಿಡಿಗುಂಡು ನಾನಿದ್ದೇನೆ. ಈ ಸಿಂಹದ ಮರಿ ಉಗಿಲಿಕ್ಕೆ ಒಂದೇ ಒಂದು ಸಿಡಿಗುಂಡು ಸಾಕು. ಆ ಸಿಡಿಗುಂಡು ನಾನಿದ್ದೇನೆ. ತಾಕತ್ತಿದ್ದರೆ ಈಗಿಂದೀಗಲೇ ನಡೆಯಲಿ ನಮ್ಮ ನಿಮ್ಮ ಕುರುಕ್ಷೇತ್ರ ಕಾಳಗ. ಬನ್ನಿರು ಗಂಡ ಸಾರಿಗೆ ಒಬ್ಬೊಬ್ಬರ ಮುಂದಕ್ಕೆ.
ಕುರುಕ್ಷೇತ್ರ ಕಾಳಗ. ಲೇ ಬೀರು, ನಾವು ಕಟ್ತಾ ಇರೋದು ಗೌರ್ಮೆಂಟ್ ಜಾಗದಲ್ಲಿ. ಆ ಏನು ಎಷ್ಟು ತಾಕತ್ ಬಂದಿದೆ ನಿನ್ನಲ್ಲಿ? ನಾವು ಫ್ಯಾಕ್ಟ್ರಿ ಕಟ್ತಿದ್ದೀವಿ ಅಂತ ನಮ್ಮ ಅಣ್ಣ ಹೇಳಿದಾನೆ. ಅವಾಗ ಹೇಳಿದ್ರೆ ಆಗ ಮುಗಿಸ್ಬಿಡ್ತಿದ್ದೀನಿ ನಿನ್ನ ಕತೆ. ಇದೊಂದ್ಸಲ ವಾರ್ನಿಂಗ್ ಮಾಡ್ತೀನಿ. ಆ ಏನು ಇಷ್ಟು ಹಾರಾಡ್ತೀಯಲ್ಲ? ಈ ಹಿಂದೆ ನಿನ್ನ ತಾಯಿ ಕೊಲೆ ಮಾಡಿ ನಿನ್ನ ಅಣ್ಣನನ್ನು ಯಾರು ಇದೇ ಜಾಗದಲ್ಲಿ ಇಲ್ಲ ಅಂತ ಹೋದ ಹಾಕಿ ನಿನ್ನ ಆಸ್ತಿಯನ್ನು ಎತ್ತಿ ಹಾಕಿ ಹೋದ್ರಲ್ಲ, ಅವಾಗ ತೋರಿಸ್ಬೇಕಾಗುತ್ತಲ್ಲ.
ಏ ಡ್ರೈವರ್ ಬಾ, ಕಟ್ಟಿದ ಸರ್ಪವನ್ನು ತೊಳೆದು ಕೆಟ್ಟಿಗೆ ಹಬ್ಬಿಸಿಬಿಟ್ಟು ನನ್ನ ಕಾಳಿಂಗ ಸರ್ಪವನ್ನು ನನ್ನ ಹೆತ್ತವರ ಬುರ ಕಟ್ಟಿದ ಕೆಟ್ಟ ಸೊಳ್ಳೆ ಮಕ್ಕಳು ಯಾರೆಂಬುದು ಒಬ್ಬೊಬ್ಬರ ಗೊತ್ತಾದರೆ ಅವರ ರುಂಡವನ್ನು ಕಡೆದು ಅವರ ಕಂಡ ಮಾಂಸ ನರಿಗೆ ಹಾಕಿ ನನ್ನ ತಾಯಿನ ನನ್ನಂದರ ಆತ್ಮಕ್ಕೆ ಶಾಂತಿ ನೀಡದಿದ್ದರೆ ನಾನು ಚಾರ ಮಗಳೆಂದು ಇಡೀ ಸಮಾಜ ಕೇಕೆ ಕಣಗಲಿ. ಅದು ಅದರಲ್ಲಿ ಏನಾದರೂ ನಿಮ್ಮ ಕೈವಾಡ ಇದ್ದರೆ ನಿಮ್ಮನ್ನು ತುಂಡು ತುಂಡು ತುಂಡಾಗಿ ಕತ್ತರಿಸಿ ನಮ್ಮೂರ್ ಗಾರೆ ಗೊತ್ತಲ್ಲ, ನಮ್ಮ ಗೂರ ಕಾರ್ಯದಲ್ಲಿ ನಿಮ್ಮನ್ನು ಸುಟ್ಟು ಹಾಕಿ ಬಿಡ್ತೀನಿ. ಎಚ್ಚರ.
ಇದು ನನ್ನ ತಾಯನಿಗೂ ಸತ್ಯ.
ಈ ನುಡಿ ಮತ್ತನ್ನು ಅಲಕ್ಷಿಸಿ ಉರಿ ಹಟ್ಟೆ ತೀರಲಿ ಒಂದು ಅಡಿ ಇಟ್ಟರೆ ಇಟ್ಟ ಜಾಗದಲ್ಲಿ ನಿಮ್ಮ ಕಾಲನ್ನು ಕತ್ತರಿಸಿ ಹಾಕಿ ನಿಮ್ಮ ಪ್ರಾಣ ಆ ಶಿವನ ಪಾದ ಸೇರೋದು, ನಿಮ್ಮ ದಡ ನನ್ನ ಪಾದ ಸೇರೋದು. ಟೀಕೆ ಪುಲ್ ಬಾಬೀರ, ಈ ನಾಯಿಗಳೊಂದಿಗೆ ಏನು ಮಾತು, ಹೋಗೋಣ.
ಅಣ್ಣ, ಏನ್ ಹಾರಾಡಿ ಹೋದ್ರಣ್ಣ ಅವರು? ರಾಜವರ್ಮ, ಈ ರವಿ ರಾಜವರ್ಮರು ಏನು ಮಾಡಿದ್ರು ಕೇಳು. ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಇದಕ್ಕೊಂದು ಸಂಚು ಮಾಡಿ ನಿಮ್ಮನ್ನು ಯಮಪುರಕ್ಕೆ ಕಳಿಸುವುದೇ ನನ್ನ ಗುರಿ. ಅಣ್ಣ, ನಾ ಈ ಕೆಲಸ ಮಾಡಿದ್ರೊಳಗೆ ಆ ಬೆಂಗಳೂರು ಗೂಂಡಾ ಗಿರಿಧರ್ನಿಗೆ ಬರ್ಲಿ ಹೇಳು, ಆಮೇಲೆ ನೋಡ್ಕೋತೀನಿ ಇವ್ರು ಏನಂತ.
ಆತ್ರಿ ದನಾರ ಕರೆಸಿ ಬಿಡೋಣ.
ಹೋಗಲೇ ರಾಮ ಹೋಗು. ಇನ್ನು ಮುಂದಿಂದ್ರ ನನಗತಿ ನಿನಗತಿ ನಿನಗತಿ ನನಗತಿ ಅಷ್ಟ ಯಾವಾರ.
ಬೆಂಕಿಯ ಚೆಲ್ಲಿವನು, ಅಂಜದ ಗಂಡಿವನು, ಬೆಂಕಿಯ ಚೆಲ್ಲಿವನು. ಕಮಾನ್ ಕಮಾನ್ ಡೈರೆಕ್ಟ, ನೀನೇ ಈ ಲೈಟ. ಕಮಾನ್ ಕಮಾನ್ ಡೈರೆಕ್ಟ, ನೀನೇ ಈ ಲೈಟ. ಸಿಂಹನವರ ಆವರಿಯೋ ಈ ರೈತ, ಸಿಂಹನವರ ಆವರಿಯೋ ಈ ರೈತ.